ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ದಂಗೆ. ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಆ ಲೈಕ್ ಬಟನ್ನು ಒತ್ತಿ ಹೈಪ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ನಾವೆಲ್ಲ ಗಮನಿಸಿದ ಹಾಗೆ ನಿನ್ನೆ ನಮ್ಮ ವಿಶೇಷ ಚೇತನರ ಹಬ್ಬ ಆಚರಣೆ ಇಡೀ ನಾಡಿನಾದ್ಯಂತ ಮತ್ತು ದೇಶದಾದ್ಯಂತ ವಿಶ್ವದಾದ್ಯಂತ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿರುವುದು ನಾವೆಲ್ಲ ನೋಡ್ತಾ ಇರ್ತೀವಿ. ಇಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಆ ವರದಿ ನಮ್ಮ ಜೊತೆಗೆ ಕಳಿಸಿದ್ದಾರೆ. ಆ ವರದಿಯನ್ನು ಹಂಚಿಕೊಳ್ಳೋದ್ರ ಜೊತೆಗೆ ಕೆಲವು ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಕಲಚೇತನರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಸಂಭ್ರಮದಿಂದ ಆಚರಣೆ. ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ವಿಕಲಚೇತನರ ರಾಷ್ಟ್ರೀಯ ವೃತ್ತಿ ಸೇವಾ ಕೇಂದ್ರ ಪೀಣ್ಯ ಬೆಂಗಳೂರು ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ನಗರ ಜಿಲ್ಲೆ ಮತ್ತು All India Women Conference Bengaluru ಮತ್ತು ಜಿಲ್ಲಾ ವಿಶೇಷ ವಿಕಲಚೇತನರ ಪುನರ್ವಸತಿ ಕೇಂದ್ರ ಬೆಂಗಳೂರು ನಗರ ಜಿಲ್ಲೆ ಮತ್ತು ಚೆಸಿಯರ್ ಡಿಸಬಿಲಿಟಿ ಟ್ರಸ್ಟ್ ಬೆಂಗಳೂರು ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ ಬೆಂಗಳೂರು ವತಿಯಿಂದ ವಿಕಲಚೇತನರ ರಾಷ್ಟ್ರೀಯ ವೃತ್ತಿ ಸೇವಾ ಕೇಂದ್ರ ಪೀಣ್ಯ ಬೆಂಗಳೂರಿನಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ವರದರಾಜ್ ಬಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ನಗರ ಇವರು ಉದ್ಘಾಟಿಸಿದರು. ಮತ್ತು ಶ್ರೀ ಶಿವಶಾಂತವೀರ ದಿವಾಕರ್ ಉಪನಿರ್ದೇಶಕರು N C S S C D A Peenya Bengaluru, Shri Krishnamurthy K ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲೆ ಹಾಗೂ Shri Mallikarjun Hiremath D D R C ಸಿಬ್ಬಂದಿಯವರು ಬೆಂಗಳೂರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು ಮತ್ತು ಹೊಲಿಗೆ ಯಂತ್ರವನ್ನು ವಿತರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆ. ಈ ಕಾರ್ಯಕ್ರಮದ ಜೊತೆಗೆ ರಾಜ್ಯದಲ್ಲಿ ಸುಮಾರು ಜಿಲ್ಲೆಯಲ್ಲಿ ಸುಮಾರು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಜಿಲ್ಲೆಯಾದ್ಯಂತ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಆಚರಣೆ ಮಾಡಿದ್ದು ಗಮನಿಸಿದೆವು. ಒಂದು ಗಮನಿಸ್ತಕ್ಕಂಥ ವಿಚಾರ, ಬಹುಸಂಖ್ಯಾತ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ನೋಡ್ತಾ ಇರ್ತೀವಿ. ಬಹುಸಂಖ್ಯಾತ ಕಾರ್ಯಕ್ರಮಗಳಲ್ಲಿ ಜನಪ್ರತಿನಿಧಿಗಳು ಬರದೇ ಇರೋದು ಬಹಳ ದೊಡ್ಡ ದುರಂತ ನಮ್ಮ ವಿಶೇಷ ಚೇತನ ಕಾರ್ಯಕ್ರಮಗಳಿಗೆ.
ಯಾವುದೇ ಜಿಲ್ಲೆಯಲ್ಲಿ ಕೆಲವೊಂದು ಜಿಲ್ಲೆಗಳು ಬಂದಿರ್ಬೋದು, ಬಟ್ ಬಹುಸಂಖ್ಯಾತ ಜಿಲ್ಲೆಗಳ ಕಾರ್ಯಕ್ರಮಗಳಲ್ಲಿ ಅಸ್ ಅಂಗವಿಕಲರ ಕಾರ್ಯಕ್ರಮ ಅಂದರೆ ರಾಜಕಾರಣಿಗಳಿಗೆ ಅದು ಏನೂ ಗೊತ್ತಿಲ್ಲ, ಅಷ್ಟೊಂದು ನಿರ್ಲಕ್ಷ್ಯ ಮಾಡೋದು ಕಂಡು ಬರ್ತಾ ಇದೆ. ನಾವು ಸುಮಾರು ವರ್ಷದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇರ್ತೀವಿ, ಬಹುಸಂಖ್ಯಾತ ಕಾರ್ಯಕ್ರಮಗಳಿಗೆ ರಾಜಕಾರಣಿಗಳು ಆಸಕ್ತಿ ತೋರದೆ ಇರುವುದನ್ನು ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಹಾಗಾಗಿ ಈ ಥರ ಆಗೋದರಿಂದ ವಿಶೇಷ ಚೇತನರಿಗೆ ಒಂದು ಕಡೆ ಎಲ್ಲೂ ನೋವಾಗ್ತದೆ. ಯಾಕಂದ್ರೆ ಜನಪ್ರತಿನಿಧಿಗಳು ಬಂದಾಗ, ರಾಜಕಾರಣಿಗಳು ಬಂದಾಗ ಮತ್ತು ಯಾರೋ ಸಚಿವರು ಶಾಸಕರು ಬಂದಾಗ ನಮ್ಮ ವಿಶೇಷ ಚೇತನರಲ್ಲಿ ಇರ್ತಕ್ಕಂಥ ಆಸಕ್ತಿನೇ ಬೇರೆ, ಅವರ ಮುಖಭಾವದಲ್ಲಿ ಕಾಣ್ತ ಕಾಣ್ತಕ್ಕಂಥ ಉಲ್ಲಾಸ ಸಂತೋಷನೇ ಬೇರೆ ಇರ್ತದೆ. ಅದನ್ನು ರಾಜಕಾರಣಿಗಳು ಅರ್ಥ ಮಾಡಿಕೊಂಡು ವಿಶೇಷ ಚೇತನರ ಕಾರ್ಯಕ್ರಮಕ್ಕೆ ಬಂದು ಅವರಿಗೊಂದು ಸ್ಫೂರ್ತಿ ತುಂಬುವಂಥ ಕೆಲಸ ಆಗಬೇಕು. ಅದು ಆಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಬೇಸರದ ಸಂಗತಿ ಮತ್ತು ನೋವಿನ ಸಂಗತಿಯೂ ಕೂಡ. ಯಾಕಂದರೆ ವಿಶೇಷ ಚೇತನ ಕಾರ್ಯಕ್ರಮಗಳಿಗೆ ರಾಜಕಾರಣಿಗಳು ಬರೋದಿಲ್ಲ, ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಆಗಿರ್ತದೆ. ಅದಕ್ಕಾಗಿ ಜನಪ್ರತಿನಿಧಿಗಳು ಬಂದು ವಿಶೇಷ ಚೇತನರಿಗೆ ಕೆಲವೊಂದು ಏನೋ ಒಂದು ಆಸೆಗಳನ್ನು, ಏನೋ ಒಂದು ಯೋಜನೆಗಳನ್ನು ಮತ್ತು ಏನೋ ಒಂದು ಸೌಲಭ್ಯಗಳನ್ನು ಮುಂದಿನ ದಿನ ಕೊಡೋ ಭರವಸೆಯನ್ನು ಅವ್ರ ಮ್ಯಾಗ ಇಟ್ಟಿರ್ತಾರೆ, ಕೊಡ್ತಾರೆ ಅನ್ನೋ ಭರವಸೆ ಮ್ಯಾಗ ಅದಕ್ಕೆ ರಾಜಕಾರಣಿಗಳಿಗೆ ಬರದೇ ಇರೋದನ್ನು ಕಂಡು ಬಹಳ ಬೇಸರ ಆಯಿತು. ಹಾಗಾಗಿ ಬಹುಸಂಖ್ಯಾತ ಕಾರ್ಯಕ್ರಮಗಳು ರಾಜಕಾರಣಿಗಳು ಬಂದಿಲ್ಲ. ಹಾಗಾಗಿ ಅನೇಕ ಕಾರ್ಯಕ್ರಮಗಳ ವರದಿಗಳು ನಮ್ಮ ಜೊತೆಗೆ ಇನ್ನೂ ಹಂಚ್ಕೋತಾ ಇರ್ತಾರೆ. ಅಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಬಹುಸಂಖ್ಯಾತ ದಿ ವಿಕಲಚೇತನರ ದಿನಾಚರಣೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ ಅವರೆಲ್ಲ ಬಂದಿಲ್ಲ ಅನ್ನೋದೇ ಬೇಸರ. ಹಾಗಾಗಿ ಈ ವರದಿ ಬೆಂಗಳೂರಿನ ನಗರ ಜಿಲ್ಲೆಯ ಒಂದು ವರದಿಯಾಗಿದೆ. ಈ ವರದಿ ಈ ವರದಿಯಲ್ಲಿ ಸಹಿತ ಮಾನ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರಿನಿಂದ ಈ ಒಂದು ನ್ಯಾಯಾಧೀಶರು ಬಂದಿದ್ದನ್ನು ನಾವಿಲ್ಲಿ ಗಮನಿಸ್ತಾ ಇರ್ತೀವಿ. ಯಾಕಂದರೆ ನ್ಯಾಯಾಧೀಶರು ಗೌರವ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಬಂದು ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾರಲ್ಲ, ಅವರು ಹಾಜರಿರ್ತಾರಲ್ಲ. ಒಂದು ರೀತಿಯಲ್ಲಿ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾವು ನಾವು ನೋಡಿದ ಹಾಗೆ ನ್ಯಾಯಾಲಯ ವಿಶೇಷ ಚೇತನ ಬಗ್ಗೆ ಹೆಚ್ಚಿನ ಗೌರವ ಮತ್ತು ವಿಶೇಷ ಚೇತನ ಕಂಡ್ರೆ ಕಾಳಜಿ ತೋರಿಸ್ತಾ ಇರೋದು ನೋಡಿದ್ರೆ ಬಹಳ ನಿಜವಾಗ್ಲೂ ಸಂತೋಷ ಆಗ್ತದೆ. ಯಾಕಂದ್ರೆ ನ್ಯಾಯದೇವತೆ ನಮ್ಮ ವಿಶೇಷ ಚೇತನರಿಗೆ ಇಂದಿಲ್ಲ ನಾಳೆ ಒಲಿಬೋದು. ಅವರು ಕಣ್ ತೆರೆದ್ರೆ, ನ್ಯಾಯಾಧೀಶರು ಕಣ್ ತೆರೆದ್ರೆ ವಿಶೇಷ ಚೇತನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಆಗೇ ಆಗ್ತದೆ ಅನ್ನೋ ಒಂದು ಭರವಸೆ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮೂಡಿಸ್ತಾ ಇದ್ದಾರೆ. ಅದಕ್ಕೆ ರಾಜ್ಯದ ಎಲ್ಲ ನ್ಯಾಯಾಧೀಶರಿಗೂ ಮತ್ತು ವಿಶೇಷ ಚೇತನರಿಗೆ ಏನೇನು ಆ ಆದೇಶಗಳು ಹೊರಡಿಸಿದಾರಲ್ಲ, ಆ ಎಲ್ಲ ನ್ಯಾಯಾಧೀಶರಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರೆಲ್ಲರಿಗೂ ಪಾದ ಮುಟ್ಟಿ ನಮಸ್ಕಾರ ಮಾಡುವ ಹಾಗೆ ನಮಗೆ ನಮ್ಮ ಚಾನಲ್ ಬಳಗ ಅವರಿಗೆ ಗೌರವಿಸ್ತದೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತದೆ. ಅದಕ್ಕಾಗಿ ಈ ನ್ಯಾಯಾಧೀಶರು ತೋರ್ತಕ್ಕಂಥ ಪ್ರೀತಿ ವಿಶ್ವಾಸ ವಿಶೇಷ ಚೇತನರಿಗೆ ಇನ್ನೂ ಹೆಚ್ಚಿನ ನಂಬಿಕೆ ವಿಶ್ವಾಸ ಅವರ ಅವರ ಜೀವನದಲ್ಲಿ ಏನೋ ಒಂದು ಸಾಧನೆ ಆಗ್ಬೋದು ಅಂತಕ್ಕಂಥ ಭರವಸೆ ನ್ಯಾಯಾಲಯಗಳು ಮೂಡಿಸ್ತಾ ಇದೆ, ನ್ಯಾಯಾಧೀಶರು ಮುಟ್ಟಿಸ್ತಾ ಇದ್ದಾರೆ, ಮೂಡಿಸ್ತಾ ಇದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೂ ನಾವು ಅವರಿಗೆ ಪಾದ ಮುಟ್ಟಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರ್ತೀವಿ. ಹಾಗಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಈ ಒಂದು ವರದಿ ಪ್ರಸಾರ ಮಾಡ್ತಾ ಇದ್ದೀವಿ. ಎಲ್ಲೇ ನ್ಯಾಯಾಧೀಶರು ವಿಶೇಷ ಚೇತನ ಕಾರ್ಯಕ್ರಮಕ್ಕೆ ಹೋಗಿ ವಿಶೇಷ ಚೇತನರ ನಂಬಿಕೆ ವಿಶ್ವಾಸಕ್ಕೆ ಹೆಚ್ಚಿನ ಬಲ ಬರ್ ಬಲ ತರ್ತಾ ಇದ್ದಾರೆ. ಹಾಗಾಗಿ ವರದಿಯನ್ನು ಮಲ್ಲಿಕಾರ್ಜುನ ಹಿರೇಮಠ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.